ಹಾಯ್, ನನ್ನ ಹಿಂದೆ ಕಾಣಿಸ್ತಾ ಇದೆ ಮುರುಗ ಅಂತ ಹೇಳ್ತಾರೆ ಇಲ್ಲಿ ಸುಬ್ರಹ್ಮಣ್ಯ ಕಾರ್ತಿಕೇಯರ ಒಂದು ಮೂರ್ತಿ. ಹಾಗೆ ಹಿಂದ್ಗಡೆ ನಿಮಗೆ ಸ್ಟೆಪ್ಸ್ ಕಾಣಿಸ್ತಾ ಇದೆ ಅಲ್ಲ, ಅದರಲ್ಲೇ ನಾವು ಹೋಗ್ತಾ ಇದೀವಿ ಈಗ ಬಾತು ಕೇವ್ಸ್ಗೆ. ಈಗ ಮಾತ್ರ ಫುಲ್ ಎನರ್ಜಿ ಇದೆ, ವಾಪಸ್ ಬರುವಾಗ ಇದೇ ಥರ ಎನರ್ಜಿ ಇರುತ್ತಾ ಅಂತ ನೋಡೋಣ ಆಯ್ತಾ. ವಿಡಿಯೋ ಮಾಡ್ತಾ ಸ್ಟೆಪ್ಸ್ ಹತ್ತೋದಷ್ಟು ಈಸಿ ಇಲ್ಲ. ಹಾಂ, ಇದು ಸ್ಟ್ರೈಟ್ ಇದೆ ಆಯ್ತಾ, ನೈಂಟಿ ಡಿಗ್ರಿಗಿಂತ ಸ್ವಲ್ಪ ಕಮ್ಮಿ. ನಮಸ್ಕಾರ. ಇವತ್ತಿನ ನಮ್ಮ ಪಯಣ ಮಲೇಷಿಯಾ ದೇಶದ ಪ್ರಸಿದ್ಧ ದೇವಸ್ಥಾನ, ನಮ್ಮ ಭಾರತೀಯ ಪರಂಪರೆಯ ಮುರುಗ ಅಥವಾ ಸುಬ್ರಹ್ಮಣ್ಯನ ದೇವಸ್ಥಾನ, ಅದೇ ಬಟ್ಟು ಕೇವ್ಸ್. ತಮಿಳಿಯನ್ನರ ದೇವಸ್ಥಾನದ ವಿಶೇಷತೆ ಏನು? ಇಲ್ಲಿ ಜಗತ್ತಿನ ಬೇರೆ ಬೇರೆ ಭಾಗಗಳಿಂದ ಜನ ಆಗಮಿಸುವಂತಹ ಪರಿ, ಒಂದಿಷ್ಟು ವಿಶೇಷತೆಯ ಬಗ್ಗೆ ಇವತ್ತಿನ ಎಪಿಸೋಡ್ನಲ್ಲಿ. ಹಾಗೆ ನೀವು ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮಿಸ್ ಮಾಡಬೇಡಿ. ಹಾಗೆ ನಿಮಗೆ ವಿಡಿಯೋ ಇಷ್ಟ ಆದರೆ ಕಮೆಂಟ್ ಮಾಡೋದನ್ನು, ಲೈಕ್ ಮಾಡೋದನ್ನು ಮರಿಬೇಡಿ, ಓಕೆನಾ? ನಾವು ಮಲೇಷಿಯಾ ದೇಶದಲ್ಲಿ ಕೌಲಲಾಂಪುರದಿಂದ ಸುಮಾರು ಹದಿಮೂರು ಕಿಲೋಮೀಟರ್ ದೂರದಲ್ಲಿರುವಂತಹ ಬಟ್ಟು ಕೇವ್ಸ್ಗೆ ರೀಚ್ ಆಗುವಂತಹ ಸಮಯ ಇದು. ಬಟ್ಟು ಕೇವ್ಸ್ನ ವಿಶೇಷತೆ ಬಗ್ಗೆ ನೀವು ಕೂಡ ಬಹಳಷ್ಟು ಕೇಳಿರಬಹುದು, ನೋಡಿರಬಹುದು. ಈ ಗುಹೆಗಳು ಫಾರ್ಮ್ ಆಗಿರೋದು ಸುಮಾರು ನಾನೂರು ಮಿಲಿಯನ್ ವರ್ಷಗಳ ಹಿಂದೆ ಅಂತ ಇತಿಹಾಸ ಹೇಳುತ್ತೆ. ಅದರಲ್ಲೂ ಲೈಮ್ ಸ್ಟೋನ್ ಅಥವಾ ಸುಣ್ಣದ ಕಲ್ಲು, ಜಿಪ್ಸಮ್ ಇತ್ಯಾದಿ ವಸ್ತುಗಳಿಂದ ಫಾರ್ಮ್ ಆಗಿರುವಂತಹ ಈ ಗುಹೆಯಲ್ಲಿ ಮುರುಗ ಅಥವಾ ಸುಬ್ರಹ್ಮಣ್ಯನ ದೇವಸ್ಥಾನ ಇದೆ. ಇತಿಹಾಸದ ಪ್ರಕಾರ ಹೇಳೋದಾದ್ರೆ ಬಹಳ ಹಿಂದೆ ಇಲ್ಲಿ ಮಲೇಷಿಯಾ ದೇಶದ ಪ್ರಾಚೀನ ಬುಡಕಟ್ಟು ಜನಾಂಗದವರು ವಾಸ ಮಾಡ್ತಾ ಇದ್ರಂತೆ. ನಂತರದ ದಿನಗಳಲ್ಲಿ ಚೀನಾ ದೇಶದವರು ಇಲ್ಲಿಯ ಗುಹೆಗಳಿಂದ ಅಪರೂಪವಾದಂತಹ ಒಂದು ನೈಸರ್ಗಿಕ ಗೊಬ್ಬರವನ್ನ ಹೊರತೆಗೆದು ಬಳಸ್ತಾ ಇದ್ರಂತೆ. ಈ ಬಟ್ಟು ಕೇವ್ಸ್ ಹೊರ ಜಗತ್ತಿಗೆ ಗೊತ್ತಾಗಿದ್ದು ಅಮೆರಿಕಾದ ವಿಲಿಯಂ ಹೊರ್ನಾಡೆ ಅನ್ನುವಂತಹ ವ್ಯಕ್ತಿಯಿಂದ. ನಂತರದ ದಿನಗಳಲ್ಲಿ ನಮ್ಮ ಭಾರತ ದೇಶದ ತಮಿಳುನಾಡಿನಿಂದ ಹೋಗಿ ಅಲ್ಲಿ ನೆಲೆಸಿದಂತಹ ತಮಿಳು ವ್ಯಾಪಾರಿ ತಂಬುಸ್ವಾಮಿಯವರು ಇಲ್ಲಿ ಮುರುಗನ ಪ್ರೇರಣೆಯಿಂದ ಮುರುಗನ ದೇವಸ್ಥಾನವನ್ನ ಕಟ್ಟಿಸಿದರು ಅನ್ನುವಂತಹ ಪ್ರತೀತಿ ಇದೆ. ಸಾವಿರದ ಎಂಟುನೂರ ತೊಂಬತ್ತ ಎರಡರಲ್ಲಿ ಈ ದೇವಸ್ಥಾನದ ನಿರ್ಮಾಣ ಕಂಪ್ಲೀಟ್ ಆಗುತ್ತೆ. ನಂತರದ ದಿನಗಳಲ್ಲಿ ಪ್ರತಿ ವರ್ಷ ತಮಿಳಿಯನ್ನರ ಹಬ್ಬ ಟೈಪುಸಂನ ಆಚರಣೆ ಇಲ್ಲಿ ನಡೆಯುತ್ತೆ. ಈ ಟೈಪುಸಂ ಹಬ್ಬದ ವಿಶೇಷತೆ ಏನಪ್ಪಾ ಅಂತ ಕೇಳಿದ್ರೆ, ವರ್ಷಕ್ಕೊಮ್ಮೆ ಪೌರ್ಣಿಮೆಯ ಅಂದ್ರೆ ಹುಣ್ಣಿಮೆಯ ದಿನ ಸೆಲೆಬ್ರೇಟ್ ಮಾಡುವಂತಹ ಈ ಹಬ್ಬದ ದಿನ ಸುರಪದ್ಮನ್ ಅನ್ನುವಂತಹ ರಾಕ್ಷಸನನ್ನ ಸುಬ್ರಹ್ಮಣ್ಯ ದೇವರು ಸಂಹಾರ ಮಾಡಿರ್ತಾರೆ.
ಆ ಒಂದು ಜಯದ ಸಂಕೇತವಾಗಿ ಈ ಹಬ್ಬವನ್ನ ಆ ದಿನ ಆಚರಣೆ ಮಾಡ್ತಾರಂತೆ. ಅದರ ಸೆಲೆಬ್ರೇಷನ್ ಅನ್ನೋದು ಬಹಳ ವಿಜೃಂಭಣೆಯಿಂದ ಇಲ್ಲಿ ನಡೆಯುತ್ತೆ. ನೋಡಿ, ಈ ದೇವಸ್ಥಾನಕ್ಕೆ ಹೋಗುವಾಗ ಕೆಲವೊಂದು ಇನ್ಸ್ಟ್ರಕ್ಷನ್ಸ್ ನಾವು ಫಾಲೋ ಮಾಡಬೇಕಾಗತ್ತೆ. ವೆಸ್ಟರ್ನ್ ವೇರ್ನ ಹಾಕೋ ಹಾಗೆ ಇಲ್ಲ. ಅಪ್ಪಟ ಭಾರತೀಯ ಸಾಂಪ್ರದಾಯಿಕ ಉಡುಗೆ ತೊಡುಗೆಗಳನ್ನ ಧರಿಸಿಯೇ ಈ ಬೆಟ್ಟವನ್ನ ಹತ್ತೋದಕ್ಕೆ ಶುರು ಮಾಡಬೇಕು. ಸುಮಾರು ಇನ್ನೂರ ಎಪ್ಪತ್ತೆರಡು ಸ್ಟೆಪ್ಸ್ ಇದೆ. ನೈಂಟಿ ಡಿಗ್ರಿಗಿಂತ ಸ್ವಲ್ಪ ಕಮ್ಮಿ ಅಂತ ಹೇಳ್ಬೋದು ಅಷ್ಟೇ, ಬಿಟ್ರೆ ಸ್ಟ್ರೈಟ್ ಆಗಿರುತ್ತೆ, ಅಷ್ಟು ಈಸಿ ಇಲ್ಲ. ಕಲರ್ ಕಲರ್ ನೋಡಿ, ಬೇರೆ ಬೇರೆ ಕಲರ್ ಕಾಂಬಿನೇಷನ್ ಅಲ್ಲಿ ಸ್ಟೆಪ್ಸ್ ಅನ್ನ ಪೇಂಟ್ ಮಾಡಿದ್ದಾರೆ. ಆರಂಭದ ದಿನದಲ್ಲಿ ಈ ಬೆಟ್ಟವನ್ನ ಹತ್ತಬೇಕು ಅಂತಂದ್ರೆ ಬೆಟ್ಟವನ್ನೇ ಹತ್ಕೊಂಡು ಹೋಗ್ತಾ ಇದ್ದಂತ ದಿನಗಳಿತ್ತು. ಅವಾಗೆಲ್ಲ ಹೀಗೆಲ್ಲ ಸ್ಟೆಪ್ಸ್ ಇರ್ಲಿಲ್ಲ ಅಂತೆ. ನಂತರದಲ್ಲಿ ಮರದ ಸ್ಟೆಪ್ಸ್ ನಿರ್ಮಾಣ ಆಗುತ್ತೆ. ಅದಾದ ಮೇಲೆ ಮತ್ತೆ ಈ ಕಾಂಕ್ರೀಟ್ ಸ್ಟೆಪ್ಸ್ನ ನಿರ್ಮಾಣ ಆಗಿರೋದು ಯಾವಾಗ ಅಂತ ಕೇಳಿದ್ರೆ ಸಾವಿರದ ಒಂಬೈನೂರ ನಲವತ್ತರಲ್ಲಿ ಇನ್ನೂರ ಎಪ್ಪತ್ತೆರಡು ಕಾಂಕ್ರೀಟ್ ಮೆಟ್ಟಿಲುಗಳನ್ನ ಮಾಡ್ತಾರೆ. ಈ ಕಾಂಕ್ರೀಟ್ ಮೆಟ್ಟಿಲುಗಳೇ ಈಗಲೂ ಕೂಡ ಇರೋದು, ಅದನ್ನೇ ಈಗ ಹತ್ಕೊಂಡು ಹೋಗ್ತಾ ಇರೋದು ನಾವು. ಎರಡು ಸಾವಿರದ ಹದಿನೆಂಟರಲ್ಲಿ ಪೇಂಟ್ ಕೂಡ ಮಾಡಿದ್ರಂತೆ ನೋಡಿ. ಎರಡು ಸಾವಿರದ ಇಪ್ಪತ್ನಾಲ್ಕು ಈಗ ನೋಡಿ, ನಾವು ಇಲ್ಲಿ ನಿಂತು ನೋಡಿದ್ರೆ ಹಿಂದೆ ಇಡೀ ಮಲೇಷಿಯಾದ ಕೆಲವೊಂದು ಪ್ಲೇಸ್ಗಳನ್ನ ಕಾಣ್ಬೋದು. ಇನ್ನು ಒಳಗಡೆ ಹೋದ ತಕ್ಷಣ ನಮಗೆ ಈ ರೀತಿಯಾದಂತಹ ವ್ಯೂ ಕಾಣಿಸುತ್ತೆ. ಗುಹೆಯ ಒಳಗಡೆ ಇರುವಂತಹ ದೇವಸ್ಥಾನ ಒಳಗಡೆ ಹೇಗಿದೆ ಅಂತ ನೋಡ್ಕೊಂಡು ಬರೋಣ ಅಲ್ವಾ? ಎತ್ತರವಾದಂತಹ ಗುಹೆಗಳ ಒಳಗಡೆ ವಿರಾಜಮಾನನಾಗಿರುವ ಸುಬ್ರಹ್ಮಣ್ಯ ಸ್ವಾಮಿ. ಹಾಗೆ ದೇಶ ವಿದೇಶಗಳಿಂದ ಬರುವಂತಹ ಪ್ರವಾಸಿಗರು, ಹಿಂದೂ ಧರ್ಮೀಯರು ಅಷ್ಟೇ ಅಲ್ಲದೆ ಬೇರೆ ಬೇರೆ ದೇಶಗಳಿಂದ ಪ್ರವಾಸಿಗರು ಇಲ್ಲಿ ಭೇಟಿ ನೀಡ್ತಾರೆ. ಇದು ಮುರುಗನ ದೇವಸ್ಥಾನ, ಸುಬ್ರಹ್ಮಣ್ಯನ ಆರಾಧನೆ ನಡೆಯುವಂತಹ ಸ್ಥಳ. ಮತ್ತೆ ಅಲ್ಲಿಂದ ಮೆಟ್ಟಿಲುಗಳನ್ನ ಹತ್ತಿ ಮೇಲೇರಿ ಕೂಡ ಹೋಗ್ಬಹುದು ಸ್ವಲ್ಪ ದೂರ. ಹಾಗೆ ಇನ್ನೊಂದು ವಿಶೇಷತೆ, ಈ ಗುಹೆ ಒಳಗಡೆ ನಿಂತ್ಕೊಂಡು ಅಬ್ಸರ್ವ್ ಮಾಡುವಾಗ ನೀರಿನ ಹನಿಗಳು ತೊಟ್ಟಿಕ್ತಾ ಇರುತ್ತೆ. ಈ ಗುಹೆಯ ಹೆಸರು ಬಟ್ಟು ಕೇವ್ಸ್ ಅಂತ ಬರೋದಕ್ಕೆ ಕಾರಣ ಈ ಗುಹೆಯ ಪಕ್ಕದಲ್ಲೇ ಅಥವಾ ಗುಹೆಗೆ ತಾಗಿಕೊಂಡಂತೆ ಹರಿಯುವಂತಹ ಬಟ್ಟು ನದಿಯಿಂದ ಅಂತ. ಮಲಯ ಭಾಷೆಯಲ್ಲಿ ಬಟ್ಟು ಅಂತಂದ್ರೆ ರಾಕ್ ಅಥವಾ ಕಲ್ಲು ಅನ್ನುವಂತಹ ಅರ್ಥ ಅಂತೆ. ಈ ಗುಹೆಗಳು ಫಾರ್ಮ್ ಆಗಿದ್ದು ನಾನೂರು ಮಿಲಿಯನ್ ವರ್ಷಗಳ ಹಿಂದೆ ಅಂತ ಹೇಳಲಾಗತ್ತೆ. ಅದೇ ರೀತಿಯಲ್ಲಿ ನೂರ ಇಪ್ಪತ್ತು ವರ್ಷಗಳ ಇತಿಹಾಸ ಇದೆ ಈ ದೇವಸ್ಥಾನಕ್ಕೆ. ಇನ್ನು ಈ ನದಿ ಇದೆ ಅಲ್ವಾ, ಅದು ಜಲಪಾತದ ರೂಪದಲ್ಲಿ ಧುಮ್ಮಿಕ್ತಾ ಇರುತ್ತಂತೆ ಈ ಗುಹೆಗಳ ಒಂದು ಕಡೆಯಿಂದ. ಅದು ಕೂಡ ವಿಶೇಷವಾದಂತಹ ಆಕರ್ಷಣೀಯ ಸ್ಥಳ ಕೂಡ ಹೌದು. ಆ್ಯಂಡ್ ಅದನ್ನ ನೋಡೋದಕ್ಕೂ ಕೂಡ ಪ್ರವಾಸಿಗರು ಬರ್ತಾರೆ. ಈ ಎತ್ತರವಾದಂತಹ ಮುರುಗನ ಸ್ಟ್ಯಾಚ್ಯೂನ ನೀವೇನ್ ನೋಡ್ತಾ ಇದ್ದೀರಾ, ಇದು ರೀಸೆಂಟ್ ಆಗಿ ಅಂದ್ರೆ ಎರಡು ಸಾವಿರದ ಹದಿನಾರರಲ್ಲಿ ಇದನ್ನ ಸ್ಥಾಪನೆ ಮಾಡ್ಲಾಯ್ತಂತೆ ನೋಡಿ. ಗೋಲ್ಡ್ ಕಲರ್ನ ಪೇಂಟಿಂಗ್ ಅನ್ನ ಹೊಂದಿದೆ. ಇದು ಪ್ರಪಂಚದಲ್ಲೇ ಅತ್ಯಂತ ಎತ್ತರವಾದಂತಹ ಸುಬ್ರಹ್ಮಣ್ಯನ ಪ್ರತಿಮೆ ಅಂತ ಕರೆಸ್ಕೊಳ್ಳುವಂತಹ ಪ್ರತಿಮೆ. ಹಾಗೆಯೇ ಇಲ್ಲಿ ಹನುಮಂತನ ಸ್ಟ್ಯಾಚ್ಯೂ ಕೂಡ ಒಂದಿದೆ. ಆರಂಭದಲ್ಲಿ ನೀವು ಹೋಗುವಾಗ ಸಿಗುವಂಥದ್ದು ಎರಡು ಸಾವಿರದ ಒಂದರಲ್ಲಿ ಸ್ಥಾಪಿಸಲ್ಪಟ್ಟಂತಹ ಹನುಮಂತನ ವಿಗ್ರಹ.
ಹಾಗೆಯೇ ನೀವು ಈ ಪರ್ವತವನ್ನ ಹತ್ತೋದಕ್ಕಿಂತ ಮೊದಲು ನಿಮಗೆ ಆರ್ಟ್ ಗ್ಯಾಲರಿ ಕೇವ್ ಮತ್ತೆ ಮ್ಯೂಸಿಯಂ ಕೇವ್ ಅಂತ ಸಿಗುತ್ತೆ. ಈ ಕೇವ್ ಒಳಗಡೆ ಎಲ್ಲ ಹಿಂದೂ ಪುರಾಣಗಳಿಗೆ ಸಂಬಂಧಪಟ್ಟಂತಹ ಪೇಂಟಿಂಗ್ಸ್ಗಳನ್ನ ಕಾಣಬಹುದಂತೆ. ಹಾಗೆಯೇ ಹೆಚ್ಚಿನ ಕತೆಗಳು ಕಾರ್ತಿಕೇಯನಿಗೆ ಸಂಬಂಧಪಟ್ಟಂತಹ ಕತೆಗಳು ಇಲ್ಲಿ ಪೇಂಟಿಂಗ್ ರೂಪದಲ್ಲಿ ಕಾಣೋದಕ್ಕೆ ಸಿಗುವಂಥದ್ದು. ಇನ್ನು ರಾಮಾಯಣ ಕೇವ್ ಕೂಡ ಎಡಬದಿಯಲ್ಲೇ ಇದೆ. ರಾಮಾಯಣಕ್ಕೆ ಸಂಬಂಧಪಟ್ಟಂತಹ ಪೇಂಟಿಂಗ್ಸ್ಗಳು ಇಲ್ಲಿವೆಯಂತೆ. ಇನ್ನು ಈ ಗುಹೆಯ ವಿಶೇಷತೆ ಏನಪ್ಪಾ ಅಂತ ಹೇಳಿದ್ರೆ, ಇದನ್ನ ಬಯೋಡೈವರ್ಸಿಟಿ ಸ್ಪಾಟ್ ಅಂತಂದ್ರೆ ಜೀವ ವೈವಿಧ್ಯ ಸೂಕ್ಷ್ಮ ಪ್ರದೇಶ ಅಂತ ಕೂಡ ಕರೀತಾರೆ. ಇಲ್ಲಿ ಬಹಳಷ್ಟು ಜಾತಿಯ ಸಸ್ಯವರ್ಗ ಹಾಗೆ ಆನಿಮಲ್ಗಳು ಕೂಡ ಕಾಣೋದಕ್ಕೆ ಸಿಗುತ್ತೆ ಅನ್ನುವಂಥದ್ದು. ಇನ್ನು ಬಾವಲಿಗಳನ್ನ ತಗೊಂಡ್ರೆ ಇಪ್ಪತ್ತೊಂದು ಜಾತಿಯ ಬಾವಲಿಗಳು ಇಲ್ಲಿ ಗುರುತಿಸಲ್ಪಟ್ಟಿದೆಯಂತೆ ನೋಡಿ. ಜೊತೆಗೆ ಅದೆಷ್ಟೋ ಜಾತಿಯ ಕೀಟಗಳಿಗೆ ಕೂಡ ಇದು ತವರು ಅಂತ ಹೇಳ್ತಾರೆ. ಸಾಮಾನ್ಯವಾಗಿ ಬೆಟ್ಟ ಗುಡ್ಡಗಳ ಪ್ರದೇಶದಲ್ಲಿ ಇರುವಂತಹ ಸೂಕ್ಷ್ಮ ಜೀವ ವೈವಿಧ್ಯವನ್ನ ಕಾಪಾಡ್ಕೊಂಡು ಹೋಗೋದು ಕೂಡ ಒಂದು ಹೊಣೆಗಾರಿಕೆಯಾಗಿರುತ್ತೆ ಅಲ್ವಾ? ಹಾಗೆಯೇ ನಿಮಗೆ ಪರ್ವತವನ್ನ ಏರುವಾಗ ಮಂಗಗಳು ಕೂಡ ಕಾಣೋದಕ್ಕೆ ಸಿಗೋದು ಇಲ್ಲಿ ಮಾಮೂಲು. ಇದು ಮಲೇಷಿಯಾ ದೇಶದ ಬಟ್ಟು ಕೇವ್ಸ್ನ ಸುಬ್ರಹ್ಮಣ್ಯ ದೇವಸ್ಥಾನದ ವಿಶೇಷತೆ. ಇನ್ನೊಂದು ವಿಡಿಯೋದಲ್ಲಿ ಮಲೇಷಿಯಾ ದೇಶದ ಇನ್ನೊಂದು ಪ್ರೇಕ್ಷಣೀಯ ಸ್ಥಳದ ಜೊತೆಗೆ ಮತ್ತೆ ಬರ್ತೀನಿ. ಅಲ್ಲಿವರೆಗೂ ನಮಸ್ಕಾರ. ನೀವು ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ತಿಳಿಸೋದನ್ನ ಕೂಡ ಮಿಸ್ ಮಾಡಬೇಡಿ. ಓಕೆನಾ? ಬಾಯ್.